ಮಕ್ಕಳು, ಅದ್ರಲ್ಲಿ ಮಗಳು, ಹೆಣ್ಮಗಳು ಮನೇಲಿದ್ದಾರೆ ಅಂತಂದಾಗ ಅವ್ರಿಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಭಯ ಶುರುವಾಗುತ್ತಂತೆ ಪೇರೆಂಟ್ಸ್ಗೆ.
ಹಾಂ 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 ಇಲ್ಲ, ಆ ಥರ.
ಯಾಕಂದ್ರೆ ಮದುವೆ ಮಾಡಬೇಕು, ನೆಕ್ಸ್ಟ್ ಜವಾಬ್ದಾರಿ ಅಂತ, ಹೇಗ್ ಕಳ್ಸೋದು ಅಂತ. ಅದೊಂದು ಭಯ ಇಲ್ವಾ ಮ್ಯಾಮ್? ಅಯ್ಯೋ, ನನ್ನ ಮಗಳನ್ನ ಮುಂದಿನ ದಿನ, ಮುಂದೆ ಟೈಮ್ ಇದೆ, ಬಟ್ ಆದ್ರೂ ಒಂದು ಇರುತ್ತಲ್ಲ, ಕಳಿಸ್ಬೇಕಲ್ಲಪ್ಪ ಮುಂದೆ, ನನ್ ನನ್ನ ಜೊತೆ ಇರಲ್ವಲ್ಲ ಅನ್ನೋದು ಇರುತ್ತಲ್ಲ ಹೆಣ್ಮಕ್ಳಿದ್ದಾಗ.
I think times have changed. ಆ ಥರ ಏನಿಲ್ಲ.
ಹಾ.
ನನ್ನ ಮಗಳು ತುಂಬ ಇಂಡಿಪೆಂಡೆಂಟ್ ಆಗಿದ್ದಾಳೆ. She's studying, ಏನೋ ಕೆಲಸ ಮಾಡ್ಕೋಬೇಕಂತ she is very strong about that.
ಹಾ. Super.
Already ಆಗಲೇ ಪ್ಲ್ಯಾನಿಂಗಲ್ಲಿದ್ದಾರೆ, ಯಾವ ಯಾವ್ದು ಯಾವ ಥರ.
ಹ್ಮ್.
She supports her own gym.
ಹ್ಮ್.
ಅವ್ರದ್ದು what ever influencer ದುಡ್ಡು ಬರುತ್ತೆ ಅವ್ರಿಗೆ, ಅದರಿಂದ ಅವ್ರದ್ದು ಅರ್ಧ ಖರ್ಚುಗಳು ಅವಳೇ already she takes, does her own thing.
ಹ್ಮ್. ಓ, ಹೌದಾ? super Super. ಹಾ.
So ಮನೆಯಲ್ಲಿ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ, ಅಡುಗೆ ಮಾಡ್ತಾಳೆ, she helps.
ಹಾ. ಹಾ.
So ಆ ಥರ ಏನಿಲ್ಲ, ಕಲಿಸ್ಬೇಕಂತ ಏನಿಲ್ಲ.
ಹೌದಾ?
ನೆಕ್ಸ್ಟ್ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ನನ್ನ ಅಮ್ಮ ಕ್ಯಾಲ್ಕಟಲ್ಲಿದ್ದಾರೆ. ಸೊ ಅದ್ರ ಬಗ್ಗೆ ಬೇಜಾರಿಲ್ಲ.
ಹಾ.
She's still my mom, this is still her house. ಯಾವಾಗ ಬೇಕಂದರೆ ಬಂದಿರ್ಬೋದು.
ಹಾ.
ಬಟ್ ಇವಾಗ ಈ I think more important is she has to establish herself.
ಹ್ಮ್.
ಐಶ್ವರ್ಯ ಯಾರು ಐಶ್ವರ್ಯಗೆ ಗೊತ್ತಾಗಬೇಕು before she can be someone's wife.
ಹಾ. ಹೌದು ಹೌದು.
So ಅದು ಮುಖ್ಯ. ಸೊ ಅದು ಆಗಲಿ, ಆಮೇಲೆ after that she whatever she does, ನಾನು ಖುಷಿ ಪಡ್ತೀನಿ.
ಹಾ. ಹಾ.
ಅವಳು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ. ಸೊ ನನ್ನ ಜೊತೆಲಿದ್ದು ಖುಷಿಯಾಗಿರ್ಬೇಕಂತ ಏನಿಲ್ಲ ಅಲ್ವಾ?
ಓಕೆ. ಮಕ್ಕಳು, ಅದ್ರಲ್ಲಿ ಮಗಳು, ಹೆಣ್ಮಗಳು ಮನೇಲಿದ್ದಾರೆ ಅಂತಂದಾಗ ಅವ್ರಿಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಭಯ ಶುರುವಾಗುತ್ತಂತೆ ಪೇರೆಂಟ್ಸ್ಗೆ.
ಹಾಂ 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 ಇಲ್ಲ, ಆ ಥರ.
ಯಾಕಂದ್ರೆ ಮದುವೆ ಮಾಡಬೇಕು, ನೆಕ್ಸ್ಟ್ ಜವಾಬ್ದಾರಿ ಅಂತ, ಹೇಗ್ ಕಳ್ಸೋದು ಅಂತ. ಅದೊಂದು ಭಯ ಇಲ್ವಾ ಮ್ಯಾಮ್? ಅಯ್ಯೋ, ನನ್ನ ಮಗಳನ್ನ ಮುಂದಿನ ದಿನ, ಮುಂದೆ ಟೈಮ್ ಇದೆ, ಬಟ್ ಆದ್ರೂ ಒಂದು ಇರುತ್ತಲ್ಲ, ಕಳಿಸ್ಬೇಕಲ್ಲಪ್ಪ ಮುಂದೆ, ನನ್ ನನ್ನ ಜೊತೆ ಇರಲ್ವಲ್ಲ ಅನ್ನೋದು ಇರುತ್ತಲ್ಲ ಹೆಣ್ಮಕ್ಳಿದ್ದಾಗ.
I think times have changed. ಆ ಥರ ಏನಿಲ್ಲ.
ಹಾ.
ನನ್ನ ಮಗಳು ತುಂಬ ಇಂಡಿಪೆಂಡೆಂಟ್ ಆಗಿದ್ದಾಳೆ. She's studying, ಏನೋ ಕೆಲಸ ಮಾಡ್ಕೋಬೇಕಂತ she is very strong about that.
ಹಾ. Super.
Already ಆಗಲೇ ಪ್ಲ್ಯಾನಿಂಗಲ್ಲಿದ್ದಾರೆ, ಯಾವ ಯಾವ್ದು ಯಾವ ಥರ.
ಹ್ಮ್.
She supports her own gym.
ಹ್ಮ್.
ಅವ್ರದ್ದು what ever influencer ದುಡ್ಡು ಬರುತ್ತೆ ಅವ್ರಿಗೆ, ಅದರಿಂದ ಅವ್ರದ್ದು ಅರ್ಧ ಖರ್ಚುಗಳು ಅವಳೇ already she takes, does her own thing.
ಹ್ಮ್. ಓ, ಹೌದಾ? super Super. ಹಾ.
So ಮನೆಯಲ್ಲಿ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ, ಅಡುಗೆ ಮಾಡ್ತಾಳೆ, she helps.
ಹಾ. ಹಾ.
So ಆ ಥರ ಏನಿಲ್ಲ, ಕಲಿಸ್ಬೇಕಂತ ಏನಿಲ್ಲ.
ಹೌದಾ?
ನೆಕ್ಸ್ಟ್ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ನನ್ನ ಅಮ್ಮ ಕ್ಯಾಲ್ಕಟಲ್ಲಿದ್ದಾರೆ. ಸೊ ಅದ್ರ ಬಗ್ಗೆ ಬೇಜಾರಿಲ್ಲ.
ಹಾ.
She's still my mom, this is still her house. ಯಾವಾಗ ಬೇಕಂದರೆ ಬಂದಿರ್ಬೋದು.
ಹಾ.
ಬಟ್ ಇವಾಗ ಈ I think more important is she has to establish herself.
ಹ್ಮ್.
ಐಶ್ವರ್ಯ ಯಾರು ಐಶ್ವರ್ಯಗೆ ಗೊತ್ತಾಗಬೇಕು before she can be someone's wife.
ಹಾ. ಹೌದು ಹೌದು.
So ಅದು ಮುಖ್ಯ. ಸೊ ಅದು ಆಗಲಿ, ಆಮೇಲೆ after that she whatever she does, ನಾನು ಖುಷಿ ಪಡ್ತೀನಿ.
ಹಾ. ಹಾ.
ಅವಳು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ. ಸೊ ನನ್ನ ಜೊತೆಲಿದ್ದು ಖುಷಿಯಾಗಿರ್ಬೇಕಂತ ಏನಿಲ್ಲ ಅಲ್ವಾ?
ಓಕೆ. Super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.